ನಮಸ್ಕಾರ ವೀಕ್ಷಕರೇ, ಓಂ ನ್ಯೂಸ್ ಕನ್ನಡ ವಾಹಿನಿಗೆ ಸ್ವಾಗತ. ಎಗ್ಗಿಲ್ಲದೆ ನಡೀತಾ ಇದೆ ಮಣ್ಣು ಮಾಫಿಯಾ ದಂಧೆ. ಗ್ರಾಮ ಲೆಕ್ಕಾಧಿಕಾರಿ ಮಾತಿಗೆ ಕ್ಯಾರೇ ಎನ್ನದ ಮಾಫಿಯಾ ಗ್ಯಾಂಗ್ಸ್ಟರ್ಸ್. ಹೌದು ವೀಕ್ಷಕರೇ, Belagavi ಜಿಲ್ಲೆ CHIKODI ತಾಲೂಕಿನ ಇಂಗಳಿ ಗ್ರಾಮದಲ್ಲಿ ನದಿಯ ದಂಡೆಯ ಮೇಲೆ ಎಗ್ಗಿಲ್ಲದೆ ನಡೀತಾ ಇರೋ ಮಣ್ಣು ಮಾಫಿಯಾ ದಂಧೆ. ಒಂದು ಟಿಪ್ಪರ್ಗೆ 2500 ದಿನಕ್ಕೆ 100 ಟಿಪ್ಪರ್ ಮಣ್ಣು ದಂಧೆ ನಡೆಸುತ್ತಾ ಇರೋ ಆಸಾಮಿ ಈತನೇ ನೋಡಿ, ಮಹಾವೀರ್ ಕೋಳಿ. ಇದಕ್ಕೆ ಸಂಬಂಧಪಟ್ಟ ತಾಲೂಕಾ ದಂಡಾಧಿಕಾರಿಗಳು ಕಣ್ಣು ಮುಚ್ಚಿ ಕುಳಿತಿರೋದಾದ್ರೂ ಯಾಕೆ? ಇಷ್ಟೇ ಅಲ್ಲದೆ ಗ್ರಾಮ ಲೆಕ್ಕಾಧಿಕಾರಿ ಎಚ್ಚರಿಕೆ ಕೊಟ್ಟರು ಕೂಡ ಕ್ಯಾರೆ ಅನ್ನದ ಈ ಮಾಫಿಯಾ ಗ್ಯಾಂಗ್ನ ಹಿಂದೆ ಯಾರ ಕೈವಾಡ ಇದೆ ಅಂತ ಕಾಯ್ದು ನೋಡಬೇಕಿದೆ. ನೇರ ಸುದ್ದಿಗಾಗಿ ಮತ್ತು ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಓಂ ನ್ಯೂಸ್ ಕನ್ನಡ, CHIKODI.